Hi friends, welcome back to Arsikere Arun YouTube channel. ಇವತ್ತು ನಾವು ಬಂದಿರೋದು ಗೌಡಗೆರೆ ಶ್ರೀ ಚಾಮುಂಡೇಶ್ವರಿ ಅಮ್ಮನವರ ದರ್ಶನ ಮಾಡೋಣ ಅಂತವ ನಾನು ಮತ್ತು ನಮ್ಮ ವೈಫ್ ಇಬ್ಬರು ಬಂದಿದ್ದೀವಿ. ಸಂಡೇ ಆಗಿರೋದ್ರಿಂದ ಇವತ್ತು ರಜೆ ಕೂಡ ಇತ್ತು. ಹಾಗಾಗಿ ಬೆಳಗ್ಗೆ ಏಳು ಗಂಟೆಗೆ ಕೂಡ ಎದ್ದು ಮನೆಯಿಂದ ಹೊರಟು ಬರ್ತಾ ಹಂಗೆ ಬಿಡದಿಯಲ್ಲಿ ತಟ್ಟೆ ಇಡ್ಲಿ ತಿಂದ್ಕೊಂಡು ಕೂಡ ಬಂದು, ಜಸ್ಟ್ ನಮ್ಮ ಮನೆಯಿಂದ ತೊಂಬತ್ತು ಕಿಲೋಮೀಟ್ರ್ ಕೂಡ ಆಗುತ್ತೆ, ಎರಡು ಎರಡೂವರೆ ಅವರ್ ಜರ್ನಿ ಅಷ್ಟೇ. ನಿಜವಾಗ್ಲೂ ತುಂಬ ದಿವಸದಿಂದ ಬರಬೇಕು ಅಂತ ಅಂದ್ಕೊತಾ ಇದ್ದೆ, ಬಟ್ ಬರೋಕ್ಕೆ ಟೈಮೇ ಸಿಗ್ತಾ ಇರಲಿಲ್ಲ. ಇವತ್ತು ಕೂಡ ಅದಕ್ಕೊಂದು ಟೈಮ್ ಕೂಡಿ ಬಂತು. ನಿಜವಾಗ್ಲೂ ದೇವಸ್ಥಾನ ಎಲ್ಲರೂ ಒಮ್ಮೆ ನೋಡಲೇಬೇಕು, ಅಷ್ಟು ಅದ್ಭುತವಾಗಿ ನಿರ್ಮಾಣ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ತಾಯಿ ಚಾಮುಂಡೇಶ್ವರಿ ಬೆಟ್ಟದ ಮೇಲೆ ನಿಂತು ಪ್ರತಿಯೊಬ್ಬರನ್ನು ಕೈ ಬೀಸಿ ಕರೆಯೋ ಥರ ಕಾಣಿಸುತ್ತೆ. ನಿಜವಾಗ್ಲೂ ಈ ತಾಯಿ ದರ್ಶನ ಮಾಡೋಕ್ಕೆ ಜನ ಜಾತ್ರೆನೇ ಕೂಡಿ ಬಂದ್ಬಿಟ್ಟಿತ್ತು ಇವತ್ತು. ಸುಮಾರು ಧರ್ಮಸ್ಥಳದಲ್ಲಿ ಕೂಡ ಬರುತ್ತೋ ಇಲ್ಲೋ ಗೊತ್ತಿಲ್ಲ, ಅಷ್ಟು ಜನ ಇಲ್ಲಿ ಬಂದಿದ್ದರು. ನಂತರ ಹಂಗೆ ನಾವು ಕೂಡ ತಾಯಿ ಚಾಮುಂಡೇಶ್ವರಿ ಮೊದಲು ದರ್ಶನ ಮಾಡ್ಕೊಂಡು ನಂತರ ತಾಯಿ ಮುಂದೆ ಫೋಟೋ ಕೂಡ ತೆಗೆಸ್ಕೊಂಡು, ತುಂಬ ಇದು ಅದ್ಭುತವಾಗಿ ಕ್ರಿಯೇಟಿವ್ ಮಾಡಿದ್ದಾರೆ ನಿಜವಾಗ್ಲೂ. ಇದು ಬೆಟ್ಟನ ಇವರೇ ಕ್ರಿಯೇಟ್ ಮಾಡಿ ದೇವ ತಾಯಿ ಚಾಮುಂಡೇಶ್ವರಿ ವಿಗ್ರಹ ಸ್ಥಾಪನೆ ಮಾಡಿರೋದು. ಇದು ಗರ್ಭಗುಡಿ, ಅಮ್ಮನವರ ಸ ಪೂಜೆ ಕೂಡ ಮಾಡಿಸ್ಕೊಂಡು ನಂತರ ಬಂದಿದ್ದ ನಾವು ಇದೇ ಗುಹೆ ಒಳಗಡೆ. ನಿಜವಾಗ್ಲೂ ಏನು ಬೆಟ್ಟದ ಮೇಲೆ ತಾಯಿ ಚಾಮುಂಡೇಶ್ವರಿ ಕಾಣಿಸ್ತಾರಲ್ಲ, ಅದ್ರ ಕೆಳಗಡೆ ಒಂದು ಗುಹೆ ಮಾಡಿದ್ದಾರೆ, ಫುಲ್ ಮ್ಯೂಸಿಯಂ ಇದೆ. ನಿಜವಾಗ್ಲೂ ನೋಡಬೇಕು, ಒಂದು ಬೇರೆ ಲೋಕಕ್ಕೆ ಕರ್ಕೊಂಡು ಹೋಗ್ಬಿಡುತ್ತೆ ಇದ್ರೊಳಗಡೆ ಬಂದರೆ. ಜಸ್ಟ್ ಐವತ್ತು ರೂಪಾಯಿ ಅಷ್ಟೇ ಟಿಕೆಟ್ ಒಬ್ರಿಗಿಲ್ಲಿ. ಒಳಗಡೆ ಕೊಟ್ಟು ಬಂದರೆ ಸುಮಾರು ಒಂದು ಅರ್ಧ ಗಂಟೆ ಒಳಗಡೆ ಎಲ್ಲ ನೋಡ್ಕೊಂಡು ಹೋಗ್ಬೋದು. ಪ್ರತಿಯೊಂದು ದೇವರುಗಳು, ದೇವತೆಗಳು ಎಲ್ಲ ಒಂದು ವಿಗ್ರಹಗಳನ್ನು ಇಲ್ಲಿ ಸ್ಥಾಪನೆ ಮಾಡಿದ್ದಾರೆ. ನೋಡೋಕ್ಕೆ ಎರಡು ಕಣ್ಣು ಕೂಡ ಸಾಕಾಗಲ್ಲ, ಅಷ್ಟು ಚೆನ್ನಾಗಿದೆ ಮ್ಯೂಸಿಯಂ ಇಲ್ಲಿ ಒಳಗಡೆ. ಯಾರು ಅಂದ್ಕೊಂಡೇ ಇಲ್ಲ ಒಳಗಡೆ ಈ ಥರ ಕೆಳಗಡೆ ಬೇಸ್ಮೆಂಟಲ್ಲಿ ಈ ಥರ ಮಾಡಿದ್ದಾರೆ ಅಂದರೆ. ಮೇಲ್ಗಡೆ ಬೆಟ್ಟ ದೇವ ದೇವತೆ ನೆಲೆಸಿದ್ದಾರೆ, ಕೆಳಗಡೆ ನೋಡಿದ್ರೆ ಈ ಥರ ಒಂದು ಮ್ಯೂಸಿಯಂ ಮಾಡಿ ಪ್ರತಿಯೊಂದು ದೇವರುಗಳ ಶಿಲ್ಪಕಲೆಯನ್ನು ನಿರ್ಮಾಣ ಮಾಡಿದ್ದಾರೆ. ನಮ್ಮ ಹಳೆಯ ಕಾಲದಲ್ಲಿ ಏನೇನಿತ್ತು, ಎಲ್ಲ ರೈತರುಗಳು ಏನು ಮಾಡ್ತಾಯಿದ್ರು ಪ್ರತಿಯೊಂದು ಇದೆ. ಹೋಗ್ತಾ ಹೋಗ್ತಾ ಎಲ್ಲ ತೋರಿಸ್ತೀನಿ ಬನ್ನಿ ಹಂಗೇನೆ. ಎಷ್ಟೊತ್ತು ನೋಡಿದ್ರೂ ಸಾಕಾಗೋದಿಲ್ಲ. ಪ್ರತಿಯೊಂದು ದೇವರುಗಳು ಎಲ್ಲ ಮಹಿಷಾಸುರ ಮರ್ದಿನಿ ನೋಡಿ ಇಲ್ಲಿ ಇದ್ದಾರೆ. ಎಲ್ಲ ಥರ ದೇವತೆಗಳು ಇಲ್ಲಿ ನೆಲೆಸಿದ ಥರ ಎಲ್ಲ ಒಂದು ವಿಗ್ರಹ ಕೂಡ ಇಲ್ಲಿ ಸ್ಥಾಪನೆ ಮಾಡಿದ್ದಾರೆ. ಅಷ್ಟೇ ಚೆನ್ನಾಗಿ ಲೈಟಿಂಗ್ಸ್ ಕೂಡ ಇದೆ. ಇಲ್ಲಿ ಐವತ್ತು ರೂಪಾಯಿಗೆ ಏನು ಮೋಸ ಇಲ್ಲ ಒಳಗಡೆ. ನಿಜವಾಗ್ಲೂ ಯಾವುದೋ ಒಂದು ಸ್ವರ್ಗದಲ್ಲಿ ಹೋದಂಗೆ ಆಗುತ್ತೆ ಕೆಳಗಡೆ ಹೋಗ್ತಾ ಇದ್ರೆ, ಅಷ್ಟು ಚೆನ್ನಾಗಿದೆ ಇಲ್ಲಿ. ಎಲ್ಲೋ ಐವತ್ತು ರೂಪಾಯಿ ಕೊಟ್ಟು ಕಳಿತೀವಿ, ಏನೋ ಮಾಡ್ತೀವಿ, ಬಟ್ ಒಮ್ಮೆ ಇಲ್ಲಿ ಬಂದು ನೋಡಬೇಕು. ನೋಡಿ ಇಲ್ಲಿಂದ ಶುರುವಾಗುತ್ತೆ ಸಾವಿರದ ಒಂಬೈನೂರ ಎಂಬತ್ತನೇ ಇಸ್ವಿಯಲ್ಲಿ ಏನು ಅದಕ್ಕಿಂತ ಹಿಂದೆ ನಮ್ಮ ಜನಗಳು ಯಾವ ಥರ ಬದುಕ್ತಾ ಇದ್ರು ಅಂತ ಒಂದು ಪ್ರತಿಯೊಂದು ಚಿತ್ರನ ಇಲ್ಲಿ ಎಲ್ಲ ತೋರಿಸಿದ್ದಾರೆ. ನೋಡಿ ಇವರು ಕಮ್ಮ ಸೀರೆ ನೇಯ್ತಾ ಇದ್ದಾರೆ, ನೋಡಿರ್ಬೇಕು ಎಲ್ಲರಿಗೂ ಗೊತ್ತು. ಅದಾದ ನಂತರ ನೋಡಿ ಇವರು ಶಿಲ್ಪಿ, ಕಲ್ಲನ್ನು ಕೆತ್ತಿ ಶಿಲೆಯನ್ನು ರೆಡಿ ಮಾಡ್ತವ್ರೆ. ಇವರು ಬಡಗಿ ಬಡಗಿ ಕೆಲಸ ಅಂತ ಹಳ್ಳಿ ಕಡೆ ಎಲ್ಲರಿಗೂ ಗೊತ್ತಿರಬೇಕು. ನಿಜವಾಗ್ಲೂ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ ಹೇಳೋಕ್ಕೆ ತೀರದು, ಅಷ್ಟು ಥರ ಎಲ್ಲ ಒಂದು ಚಿತ್ರಕಲೆಯನ್ನು ಮಾಡಿದ್ದಾರೆ. ನೋಡಿ ಇವರು ಪಂಡಿತರು, ಏನೋ ಜ್ಯೋತಿಷ್ಯ ಹೇಳ್ತಾ ಇದ್ದಾರೆ ಯಾರಿಗೋ. ಎಲ್ಲ ಕೂಡ ಅಷ್ಟು ಅದ್ಭುತವಾಗಿ ಕಲೆಗಳ ನಿರ್ಮಾಣ ಮಾಡಿದ್ದಾರೆ. ಎಲ್ಲ ಆಗಿನ ಕಾಲದಲ್ಲಿ ಯಾವ ಥರ ಜೀವನ ಮಾಡ್ತಾಯಿದ್ರು ಜನಗಳು ಅಲ್ಲಿಗೆ ಹೋಗ್ಬಿಡುತ್ತೆ. ನೋಡಿ, ಇದು ಗಾಣ ಇತ್ತು. ಆ ಕಾಲದಲ್ಲೆಲ್ಲ ಎಣ್ಣೆನ ಗಾಣದಲ್ಲೇ ತೆಗಿತಾ ಇದ್ರು. ಬಟ್ ಇವಾಗೆಲ್ಲ ರೆಡಿಮೇಡ್ ಆಯಿಲ್ ಬಂದ್ಬಿಟ್ಟು ಯಾವುದೂ ಒರಿಜಿನಲ್ಲೇ ಇಲ್ಲ, ಈ ಥರ ಎಲ್ಲ ಡೂಪ್ಲಿಕೇಟೇ. ನೋಡಿ, ತಾಯಿ ಕೂಡ ಮರದಲ್ಲಿ ಏನೋ ಕೇರ್ತಾ ಇದ್ದಾರೆ, ಅಕ್ಕಿ ರೆಡಿ ಮಾಡ್ತವ್ರೆ. ಇಲ್ಲಿ ಅಷ್ಟೇ ಕುಲುಮೆ ಗೊತ್ತಿರಬೇಕು ಎಲ್ಲ. ಆವಾಗ ಈ ಥರ ಕುಲುಮೆಯಲ್ಲೇ ಎಲ್ಲ ಒಂದು ಆಯುಧಗಳನ್ನ ರೆಡಿ ಮಾಡ್ತಾಯಿದ್ರು ಕಾಯಿಸ್ಬಿಟ್ಟು. ಒಂದು ಚಾಕುವಿಂದ ಹಿಡಿದು ಒಂದು ಏನು ಕು ಜಮೀನಿಗೆ ಕೆಲಸ ಮಾಡೋಕ್ಕೆ ಎಲ್ಲ ಥರ ವಸ್ತುಗಳನ್ನು ಅಲ್ಲೇ ರೆಡಿ ಮಾಡ್ತಾಯಿದ್ರು. ನೋಡಿ, ಇವರು ಅಷ್ಟೇ ಆ ಕಾಲದಾಗೆಲ್ಲ ಒಡವೆ ವಸ್ತ್ರಗಳೆಲ್ಲ ಕೆ ಜಿ ಲೆಕ್ಕದಲ್ಲಿ ಮಾರ್ತಾಯಿದ್ರು ರೋಡಲ್ಲಿ ಇಟ್ಕೊಂಡು. ಈ ಥರ ಏನಾದ್ರು ಬೇಕಂದರೆ ಒಂದು ಕೊಟ್ಟು ಒಂದು ತಗೊತಾ ಇದ್ರು ರೇಷನ್ ಐಟಮ್ ಎಲ್ಲ. ಆ ಥರ ಇತ್ತು ಆ ಕಾಲದಲ್ಲಿ ಜಾತ್ರೆ ಎಲ್ಲ ಈ ಥರ ನಡೀತಾ ಇತ್ತು, ಸಂತೆಗಳು. ಈ ಥರ ಎಲ್ಲ ಲೈಫ್ ನಾವು ನೋಡಿದ್ದೀವಿ. ಸಾವಿರದ ಒಂಬೈನೂರ ಎಂಬತ್ತು, ಎಂಬತ್ತೈದು, ತೊಂಬತ್ತನೇ ಇಸ್ವಿಲೆಲ್ಲವರೆಗೂ ಇತ್ತು ಇಷ್ಟು. ಬಟ್ ಇವಾಗ ಏನು ಸಿಕ್ಕಲ್ಲ ನೋಡ್ಬೇಕಂದ್ರೆ ಈ ಥರದ್ದು. ಆ ಕಾಲದಾಗೆಲ್ಲ ಅರಳಿ ಕಟ್ಟೆ ಮೇಲೆ ಈ ಥರ ಎಲ್ಲ ಕೆಲಸ ಮುಗಿಸಿ ಜನಗಳು ಚೌಕಾಬಾರ ಅಂತ ಆಡ್ತಾಯಿದ್ರು ಕುತ್ಕೊಂಡು. ಅದನ್ನು ಕೂಡ ನಿರ್ಮಾಣಿಸಿ ನಿರ್ಮಿಸಿದ್ದಾರೆ ಇಲ್ಲಿ. ಇವೆಲ್ಲ ಆಟಗಳು ನಾವು ಆಡಿಬಿಟ್ಟಿದ್ದೀವಿ ಚಿಕ್ಕ ಹುಡುಗರಲ್ಲಿ. ಇವೆಲ್ಲ ನೆನೆಸ್ಕೊಂಡ್ರೆ ನಿಜವಾಗ್ಲೂ ಈ ಕಾಲದಲ್ಲಿ ಈ ಈ ಥರ ಜನ್ರೇಷನ್ಗೆ ಇವೆಲ್ಲ ಏನಿಲ್ಲ, ಬರೀ ಈ ಥರ ನೋಡಿ ತಿಳ್ಕೊಬೇಕು ಅಷ್ಟೇ, ಬೇರೆ ಏನೂ ಸಿಕ್ಕಲ್ಲ. ಈ ಥರ ಎಲ್ಲರೂ ಮ್ಯೂಸಿಯಮಾಗಿ ಇಟ್ಟಿರ್ತಾರಲ್ಲ, ಈ ಥರ ತೋರಿಸ್ಬೇಕಷ್ಟೇ ಮಕ್ಕಳಿಗೆ. ಬಟ್ ಈ ಥರ ರಿಯಲ್ಲಾಗಿ ಲೈವಾಗಿ ಯಾರೂ ಮಾಡೋಕ್ಕಾಗ್ತಾ ಇಲ್ಲ, ಯಾಕೆಂದರೆ ಅದೆಲ್ಲ ಹೋಗ್ಬಿಟ್ಟಿದೆ. ಎಲ್ಲ ಮೊಬೈಲ್ ಬಂದಿರೋದ್ರಿಂದ ಯಾವುದು ಸಿಗ್ತಾ ಇಲ್ಲ ಇವೆಲ್ಲನ. ನೋಡಿ, ನಮ್ಮ ಭಾರತಾಂಬೆಗೆ ಒಂದು ನಮಸ್ಕಾರ ಕೂಡ ಮಾಡ್ಕೊಂಬಿಡಿ. ನೋಡಿ, ಇದು ರೈತರು ಬೆಳೆಯೋಕ್ಕೆ ಏನೇನು ವಸ್ತುಗಳನ್ನು ಉಪಯೋಗಿಸ್ತಾ ಇದ್ರು, ನೇಗಿಲು, ಕುಂಟೆ ಇವೆಲ್ಲ ಇದ್ವಲ್ಲ ಕಾಳು ಬಿತ್ತಗೆ, ಅದನ್ನು ಕೂಡ ಇಲ್ಲಿ ಒಂದು ಶೇಖರಣೆ ಮಾಡಿ ಇಟ್ಟಿದ್ದಾರೆ. ನಿಜವಾಗ್ಲೂ ಅದ್ಭುತ ಅಂತಲೇ ಹೇಳ್ಬೋದು. ನೋಡಿ, ಇವ್ರು ನಮ್ಮ ದೇಶಕ್ಕೋಸ್ಕರ ಹೋರಾಡಿ ಪ್ರಾಣವನ್ನು ತ್ಯಾಗ ಮಾಡಿದಂಥ ಅವ್ರದ್ದು ಕೂಡ ಬ ಫೋಟೋಗಳನ್ನ ಇಲ್ಲಿ ನೆಲೆಸಿದ್ದಾರೆ. ನಿಜ ತುಂಬ ಇದೆ ಹೇಳ್ತಾ ಹೋದರೆ ಒಂದಲ್ಲ ಎರಡಲ್ಲ, ರಾಜರುಗಳು, ಪಂಡಿತರುಗಳು, ಜ್ಯೋತಿಷಿಗಳು, ಋಷಿಮುನಿಗಳು, ಈ ಥರ ಅನೇಕ ವಿಗ್ರಹಗಳನ್ನೆಲ್ಲ ಸ್ಥಾಪನೆ ಮಾಡಿ ಈಗಿನ ಜನ್ರೇಷನ್ ನೋಡಲಿ, ಆ ಕಾಲದಲ್ಲಿ ಎಷ್ಟು ನಮ್ಮ ದೇಶಕ್ಕೋಸ್ಕರ ನಮ್ಮ ಜನರು ಎಷ್ಟಕ್ಕೋಸ್ಕರ ಹೆಂಗೆ ಹೋರಾಡಿದರು, ಯಾವ ಥರ ಮಾಡಿದ್ರು ಅನ್ನೋತ ಪ್ರತಿಯೊಂದೂ ಇಲ್ಲಿ ತೋರಿಸಿದ್ದಾರೆ. ಎಲ್ಲನ ತಿಳ್ಕೊಬೇಕು ಇವಾಗಿನ ಜನ್ರೇಷನ್ ಎಲ್ಲ ಇದನ್ನ ಒಂದೊಂದು ನೋಡ್ತಾ ಇದ್ರು ಹಂಗೇನೆ. ಇದೆಲ್ಲ ಯಾರಿಗೂ ಗೊತ್ತಿಲ್ಲ, ಬಟ್ ಇದೆಲ್ಲ ಹಿಂಗೆ ನೋಡಿ ತಿಳ್ಕೊಬೇಕು ಅಷ್ಟೇ. ನೋಡಿ, ಇದು ಆ ಕಾಲದಲ್ಲಿ ಮದುವೆಗೆ, ಈ ಕಾಲದಾಗೆಲ್ಲ ಆರ್ಕೆಸ್ಟ್ರಾ ಮಾಡ್ತಾರೆ, ಹೋಮ್ ಥಿಯೇಟ್ರ್ ಹಾಕ್ತಾರೆ. ಆ ಕಾಲದಾಗ ಏನಿಲ್ಲ, ಎಲ್ಲ ಬ್ಯಾಂಡ್ ಸೆಟ್ ಬಡಿಯೋದು, ಹಾಡು ಹೇಳೋದು, ಜನಪದ ಗೀತೆಗಳು, ಇದೇ ಥರ ಮದುವೆಗೆ ನಡೆಸ್ತಾ ಇದ್ರು ಫಂಕ್ಷನ್ಗಳು. ನಂತರ ಇಲ್ಲಿ ನೋಡಿ, ತಾಯಿ ಏನೋ ಪಾತ್ರೆ ತೊಳಿತಾ ಇದ್ದಾರೆ.
ಇವರು ಕೂಡ ಶಿಲ್ಪಿ ಕೆತ್ತನೆ ಮಾಡ್ತಾ ಇದ್ದಾರೆ ಕಲ್ಲಲ್ಲಿ. ಇಲ್ಲಿ ತಾಯಿ ಮಗುನ ಆರೈಕೆ ಮಾಡ್ತಾ ಇರೋದು, ಅಲ್ಲಿ ತಾಯಿ ರೊಟ್ಟಿ ಹಾಕ್ತಾ ಇರೋದು, ಯಜಮಾನರು ಊಟ ಮಾಡ್ತಾ ಇರೋದು, ಇವೆಲ್ಲ ನಿಜವಾಗ್ಲೂ ಒಂಥರ ಹಳ್ಳಿಲಿ ಇವೆಲ್ಲ ನಡೀತಾ ಇದ್ವು ಆ ಕಾಲದಾಗ ರಿಯಲ್ಲಾಗಿ. ಕೂಡು ಕುಟುಂಬ ಇತ್ತು ಈ ಥರ. ಈ ಕಾಲದಾಗ ಇವಾಗೆಲ್ಲ ಏನೂ ಇಲ್ಲ, ಎಲ್ಲ ಜನ್ರೇಷನ್ ಚೇಂಜ್ ಆಗ್ಬಿಟ್ಟಿದೆ, ಎಲ್ಲ ಸಿಂಗಲ್ ಫ್ಯಾಮಿಲಿ. ಈ ಥರ ಫ್ಯಾಮಿಲಿ ಕೂಡ ನೋಡೋಕ್ಕೂ ಆಗಲ್ಲ ಇವಾಗ ಯಾರೂ, ಆ ಥರ ಆಗೋಗ್ಬಿಟ್ಟಿದೆ. ಹುಡುಕಿದ್ರೂ ಸಿಗಲ್ಲ ಈ ಥರ ಕೂಡು ಕುಟುಂಬ. ನೋಡಿ ಭರತನಾಟ್ಯ ಆ ಕಾಲದಲ್ಲಿ ಎಲ್ಲ ನೃತ್ಯ ಕಲೆ ಮಾಡ್ತಾಯಿದ್ರು ನಿಜವಾಗ್ಲೂ, ಎಲ್ಲ ಆ ಕಾಲದಲ್ಲೂ ಇತ್ತು ಇದು. ಅದನ್ನೇ ಇವಾಗ ಸ್ವಲ್ಪ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೇಕು. ಮಿಠಾಯಿ ಅಂಗಡಿ ಅಂತೆ. ಅವಾಗೆಲ್ಲ ಜಾಸ್ತಿ ಸ್ವೀಟ್ಸ್ ಇರಲಿಲ್ಲ, ಇವೇ ಮಿಠಾಯಿ, ರವೆ ಉಂಡೆ, ಜಾಮೂನ್, ಮೈಸೂರು ಪಾಕ್, ಈ ಥರ ಯಾವುದೋ ಕೆಲವೊಂದು ನಾಲ್ಕೈದು ತಿಂಡಿಗಳು ಅಷ್ಟೇ ಇದ್ದು. ಅವು ಪ್ಯೂರ್ ನ್ಯಾಚುರಲಾಗಿ ಮಾಡ್ತಾಯಿದ್ರು, ರೆಡಿ ಮಾಡ್ತಾಯಿದ್ರು. ತಿಂದರೆ ಅದು ಕೂಡ ಯಾವುದೇ ಥರ ಆರೋಗ್ಯಕ್ಕೆ ತೊಂದರೆ ಆಗ್ತಿರ್ಲಿಲ್ಲ. ಬಟ್ ಇವಾಗಿನ ತಿಂಡಿಗಳೆಲ್ಲ ತಿಂದರೆ ಆಗೋದೇ ಇಲ್ಲ. ನೋಡಿ ಆಯುರ್ವೇದ ಪಂಡಿತರು ಇವರು. ಆ ಕಾಲದಾಗ ಯಾವ ಹಾಸ್ಪಿಟ್ಲುಗಳು ಎಂಥದ್ದು ಇಲ್ಲ, ಏನೇ ಆದ್ರೂ ಆಯುರ್ವೇದಿಕ್ಕೇ ಜನಗಳಿಗೆ. ಏನೇ ಒಂದು ಕಾಯಿಲೆ ಬರಲಿ ಪಂಡಿತರ ಹತ್ರ ಹೋಗೋರು, ಅದಕ್ಕೆ ಏನು ಕಾಯಿಲೆಗೆ ಅಂತ ಪಂಡಿತರು ಒಂದು ಔಷಧಿ ಕೊಟ್ಟರೆ ಅದು ತಗೊಂಡ್ರೆ ಸಾಕು, ಎಲ್ಲ ಸರಿ ಹೋಗ್ಬಿಡ್ತಾ ಇತ್ತು. ಅಷ್ಟು ಚೆನ್ನಾಗಿತ್ತು ಆ ಕಾಲದಾಗ. ಎಲ್ಲ ನಮ್ಮ ಪರಿಸರದಲ್ಲೇ ಸಿಗ್ತಾ ಇತ್ತು ಏನೇ ಒಂದು ಕಾಯಿಲೆಗೂ ಮೆಡಿಸಿನ್ ಬೇಕಂದರೆ. ಬಟ್ ಇವಾಗೆಲ್ಲ ಇಂಗ್ಲೀಷ್ ಮೆಡಿಸಿನ್ ಬಂದಿರೋದ್ರಿಂದ ಕಾಯಿಲೆಗಳು ಜಾಸ್ತಿ ಆಗ್ತಾ ಇದೆ. ನೋಡಿ ಇದು ಸುಣ್ಣ ಬೇಯಿಸ್ತಾ ಇದ್ದಾರೆ. ಕಾಲದಲ್ಲಿ ಮನೆಗಳಿಗೆಲ್ಲ ಹೊಡಿತಾ ಇದ್ರಲ್ಲ ಸುಣ್ಣ, ಸುಣ್ಣ ಬಿಟ್ಟರೆ ಯಾವ ಪೇಂಟು ಇರಲಿಲ್ಲ. ಇವಾಗ ಡಿಸೈನ್ ಡಿಸೈನ್ ಪೇಂಟುಗಳು ಬಂದ್ಬಿಟ್ಟಿದ್ದಾವೆ. ಆ ಕಾಲದಾಗ ಎಲ್ಲ ಮನೆಗಳಿಗೂ ಸುಣ್ಣ ಒಂದೇ ಹೊಡಿತಾ ಇದ್ದು, ಅದು ಬಿಟ್ಟರೆ ಬೇರೆ ಪೇಂಟೇ ಇರಲಿಲ್ಲ. ಕಾಲಕ್ಕೆ ತಕ್ಕಂತೆ ಎಲ್ಲ ಚೇಂಜ್ ಆಗ್ಬಿಟ್ಟಿದೆ. ನೋಡಿ ಇಲ್ಲಿ ಬಳೆಗಾರರು ಊರೂರಿಗೆ ಬಂದು ಇವರು ಬಳೆ ತೊಡಿಸ್ತಾ ಇದ್ರು ಆ ಕಾಲದಲ್ಲಿ. ಇವಾಗೆಲ್ಲ ಯಾರು ಬಳೆ ತೊಟ್ಕೊಳ್ಳೋರು ಯಾರು ಇಲ್ದಂಗೆ ಆಗ್ಬಿಟ್ಟಿದ್ದಾರೆ. ಎಲ್ಲ ಫ್ಯಾಷನ್ ವಾಚ್ಗಳು, ಸ್ಮಾರ್ಟ್ ವಾಚ್ಗಳು ಬಂದ್ಬಿಟ್ಟು ಬಳೆ ತೊಟ್ಕೊಳ್ಳೋರು ಯಾರೂ ಇಲ್ಲ. ಎಲ್ಲ ಟೆಕ್ನಾಲಜಿ ಚೇಂಜ್ ಆಗ್ಬಿಟ್ಟಿದೆ. ನೋಡಿ ತಾಯಿ ಹಾಲು ಕರಿತಾ ಇದ್ದಾರೆ, ಇಲ್ಲಿ ತಲೆ ಬಾಚ್ತಾ ಇದ್ದಾರೆ ಮಗುಗೆ ಅವರಮ್ಮ. ಎಷ್ಟು ಚೆನ್ನಾಗಿದೆ ಇವೆಲ್ಲ ಜೀವನದಲ್ಲಿ ನಡೀತಾ ಇದ್ದು. ಈಗೆಲ್ಲ ಯಾವ್ದು ನೋಡೋಕ್ಕೆ ಸಿಕ್ಕಲ್ಲ ಇವೆಲ್ಲನ. ಈ ಥರ ಮ್ಯೂಸಿಯಮ್ಗೆ ಇಟ್ಕೊಂಡು ನೋಡ್ಬೇಕು ಅಷ್ಟೇ, ಬಿಟ್ಟರೆ ಬೇರೆ ಎಲ್ಲೂ ಸಿಗ್ತಾ ಇಲ್ಲ ಲೈವಾಗಿ ನೋಡ್ಬೇಕಂದ್ರೆ. ಈ ಥರ ಜನ್ರೇಷನ್ನೇ ಇಲ್ಲ. ನೋಡಿ ಗೌಡ್ರ ಮನೆ. ಆ ಕಾಲದ ಊರಲ್ಲಿ ಏನೇ ಒಂದು ತೊಂದರೆ ಆದ್ರೂ ಗೌಡ್ರ ಹತ್ರ ಹೋಗೋರು ಪರಿಹಾರ ಕೇಳೋಕ್ಕೆ. ಅವ್ರು ಏನು ಹೇಳ್ತಾರೋ ಅದೇ ಫೈನಲ್ಲು. ಯಾವ ಪೊಲೀಸು ಸ್ಟೇಷನ್, ಕೋರ್ಟು, ಕಚೇರಿ ಏನೂ ಇರಲಿಲ್ಲ. ಅವ್ರು ಏನು ಹೇಳಿ ತೀರ್ಮಾನ ಕೊಡ್ತಾರೋ ಅದೇ ಫೈನಲ್ ತೀರ್ಮಾನ ಮುಗಿತಾ ಇತ್ತು. ಎಲ್ಲ ಹೋಗ್ತಾಯಿದ್ರು ಮುಗಿಸ್ಕೊಂಡು. ಇಲ್ಲಿ ಹೂವು ಕಟ್ತಾಯಿವ್ರೆ ತಾಯಿ. ನಿಜವಾಗ್ಲೂ ಎಷ್ಟು ಚೆನ್ನಾಗಿದೆ ನೋಡಿ ಇವೆಲ್ಲ ನೋಡೋಕ್ಕೆ. ಎಲ್ಲ ಮಾತಾಡ್ಕೊಂಡು ಹೂವು ಕಟ್ಕೊಂಡವ್ರು ಕುತ್ಕೊಂಡು. ನೋಡಿ ಇಲ್ಲಿ ಪಾತ್ರೆ ಸಾಮಾನು ಮಾರ್ತಾ ಇರೋದು. ಆ ಕಾಲದಾಗೆಲ್ಲ ಇದೇ ಥರನೇ ಚಿನ್ನ ಬೆಳ್ಳಿನ ಕೆ ಜಿ ಲೆಕ್ಕದಲ್ಲಿ ಮಾರ್ತಾಯಿದ್ರು. ಆ ಥರ ಇತ್ತು ಅವಾಗೆಲ್ಲ. ದುಡ್ಡಿಗೆ ಆಸ್ತಿ ಇವಕ್ಕೆಲ್ಲ ಬೆಲೆನೇ ಇರಲಿಲ್ಲ, ಮನುಷ್ಯತ್ವಕ್ಕೆ ಬೆಲೆ ಜಾಸ್ತಿ ಇತ್ತು. ಹಂಗಾಗಿ ಯಾವ್ದು ಬೇಕಾದರೂ ಆ ಬೇಜಾನ್ ಸಿಗ್ತಾಯಿತ್ತು. ಅಕ್ಕಸಾಲಿಗರು ಅಂತಾರೆ ಗೊತ್ತಿರಬೇಕು.
ಒಡವೆ ಒಡವೆ ಏನು ರೆಡಿ ಮಾಡ್ತಾರಲ್ಲ ಗೋಲ್ಡು ಅವರು ಅವರು ಕೂಡ ಊರಿಗೆ ಒಬ್ಬರಾರು ಇದ್ದೇ ಇರೋರು, ಆಚಾರಿಗಳು ಅಂತ ಕರೀತಾರೆ ನಮ್ಮ ಕಡೆ. ಪ್ರತಿಯೊಂದು ಊರಲ್ಲೂ ಒಬ್ರು ಇದ್ದೇ ಇರೋರು ರಜ ರೆಡಿ ಮಾಡೋರು. ನೋಡಿ ಇವರು ಕಟಿಂಗ್ ಪ್ರತಿಯೊಂದು ಊರಿಗೂ ಆವಾಗ ಮನೆ ಬಾಗಿಲಿಗೆ ಬಂದು ಕಟಿಂಗ್ ಮಾಡಿ ಹೋಗ್ತಾಯಿದ್ರು. ನಾವು ಕೂಡ ಮಾಡಿಸ್ಕೊಂಡಿದ್ದೀವಿ, ಎರಡು ರೂಪಾಯಿ ಕೊಟ್ಟು ಮಾಡಿಸ್ಕೊಂಡಿದ್ದೀವಿ. ಬಟ್ ಇವಾಗ ಅವ್ರು ಎಲ್ಲಿದ್ದಾರೆ ನಾವು ಅಲ್ಲಿಗೆ ಹುಡುಕ್ಕೊಂಡು ಹೋಗ್ಬೇಕು ಅಂತ ಕಾಲ ಬಂದ್ಬಿಟ್ಟೈತೆ. ನೂರು ರೂಪಾಯಿ ಕೊಟ್ಟರು ಕೂಡ ಇವಾಗ ಮಾಡಲ್ಲ. ನೋಡಿ ಇದು ಕೂಡ ಎಷ್ಟು ಚೆನ್ನಾಗಿದೆ. ಏನೋ ಬೋಧನೆ ಮಾಡ್ತಾ ಇದ್ದಾರೆ ಅವರೆಲ್ಲರಿಗೂ. ಇವರು ಚಪ್ಪಲಿ ಚಪ್ಪಲಿ ಹೊಲಿತಾ ಇರೋದು. ಆ ಕಾಲದಾಗ ಎಲ್ಲ ರಾಜರುಗಳಿಗೆ ಎಲ್ಲರಿಗೂ ಇವರೇ ಚಪ್ಪಲಿ ಹೊಲ್ದು ಕೊಡ್ತಾಯಿದ್ರು ಕಾಲುಗಳಿಗೆ. ಈ ಕಾಲದ ಥರ ಯಾವುದೋ ಪ್ಯಾರಾಗಾನ್ ಬಾಟ ಎಂಥದ್ದು ಇರಲಿಲ್ಲ ಅವಾಗೆಲ್ಲ, ಎಲ್ಲ ಇವೇ ಯೂಸ್ ಮಾಡ್ತಾಯಿದ್ರು. ಕುರುಬನ ಮನೆ ನೋಡಿ, ಕುರಿಯಿಂದ ತುಪ್ಪದಿಂದ ಮಾಡ್ತಕ್ಕಂಥ ಕಂಬಳಿ ಇದನ್ನೇ ಹೊಚ್ಕೊತಾ ಇದ್ದ ಅವಾಗ. ಚಳಿಗಾಲದಲ್ಲಿ ಎಷ್ಟು ಬೆಚ್ಚಗಾಗೋದು. ಇವಾಗೆಲ್ಲ ಡಿಸೈನ್ ಡಿಸೈನ್ ಬೆಡ್ಶೀಟ್ಗಳು. ನೋಡಿ ತಾಯಿ ಏನೋ ರುಬ್ತಾ ಇದ್ದಾರೆ ಕಲ್ಲಲ್ಲಿ. ಇಲ್ಲಿ ಕುರಿಗಾಯಿ ಕುರಿ ಕಾಯ್ತಾ ಇದ್ದಾನೆ. ಇವೆಲ್ಲ ರಿಯಲ್ ಆಗಿ ನಡೆದಿರೋವೇನೆ ಅವೆಲ್ಲ, ಅದಕ್ಕೋಸ್ಕರ ಒಂದು ಜ್ಞಾಪಕವಾಗಿರಲಿ ಅಂತ ಈ ಥರ ಇಟ್ಟಿದ್ದಾರೆ ಒಂದು ಮೆಮೊರಿಯಾಗಿ. ಇಲ್ಲಿ ಕೂಡ ತಾಯಿ ಏನೋ ಕಲ್ಲಲ್ಲಿ ಖಾರ ರುಬ್ತಾ ಇದ್ದಾರೆ. ಅಲ್ಲಿ ನೋಡಿ ಐರನ್ ಮಾಡ್ತಾ ಇದ್ದಾರೆ ಬಟ್ಟೆನ ಹೊಲ್ದು. ಎಷ್ಟು ಚೆನ್ನಾಗಿದೆ ನೋಡೋಕೆ ಇವೆಲ್ಲನ, ಪ್ರತಿಯೊಂದು ಅದ್ಭುತ ಅಂತಲೇ ಹೇಳ್ಬೋದು. ನೋಡಿ ಇವಾಗ ಕಾಲು ಮುರಿದಿದೆ, ಯಾರಿಗೋ ಪಟ್ಟಾಕಿ ಕಟ್ತಿರೋದು ಇದು. ಈ ಕಾಲದಾಗ ಒಂದು ಏನಾರು ಕಾಲು ಮುರಿದ್ಬಿಟ್ರೆ ಕಾಲೇ ವಾಪಸ್ ಬರಲ್ಲ, ಆಪ್ರೇಷನ್ನೇ ಮಾಡಿಬಿಡ್ಬೇಕು, ಕಟ್ ಮಾಡೇ ತೆಗೆದುಬಿಡ್ತಾರೆ ಕಾಲನ್ನ. ಬಟ್ ಅವಾಗೆಲ್ಲ ಏನಿಲ್ಲ, ಎಂಥ ಕಾಲು ಮೂಳೆ ಪೀಸ್ ಪೀಸ್ ಆಗಿದ್ರು ಮುರಿದು ಕಟ್ ಮಾ ಆ ಪಟ್ಟಾಕಿ ಕಟ್ಟೆ ಮತ್ತೆ ನಾರ್ಮಲಾಗಿ ಹುಷಾರು ಮಾಡಿಬಿಡ್ತಾಯಿದ್ರು. ಅಷ್ಟು ಎಕ್ಸ್ಪೀರಿಯೆನ್ಸ್ ಇತ್ತು ಪಂಡಿತರುಗಳಿಗೆ. ಎಲ್ಲ ಆಯುರ್ವೇದಿಕ್ ಅಲ್ಲೇ ಸಿಗ್ತಾ ಇತ್ತು. ರೈತರು ಬೆಳೆದಿರ್ತಕ್ಕಂಥ ಎಲ್ಲ ಬೆಳೆಗಳನ್ನ ಹೊಲದಲ್ಲಿ ರಾಶಿ ಆಗ್ತಿರೋದು. ಇದು ಕೂಡ ಒಂದು ಸುಗ್ಗಿ ಹಬ್ಬ ಅಂತ ಮಾಡ್ತಾ ಇದ್ರಲ್ಲ ಆ ಟೈಮಲ್ಲಿ ಇದೆಲ್ಲ ಚೆನ್ನಾಗಿ ನೋಡೋಕೆ ಚೆನ್ನಾಗಿರೋದು ತುಂಬ ಹಳ್ಳಿ ಕಡೆ. ಇದಾದ ನಂತರ ಮುಂದೆ ಬಂದರೆ ನಮ್ಮ ದೇಶದಲ್ಲಿ ಎಷ್ಟು ಈಶ್ವರ ಲಿಂಗಗಳಿದ್ದಾವೆ, ಪ್ರತಿಯೊಂದು ಫೇಮಸ್ ದೇವಸ್ಥಾನಗಳದ್ದು ಎಲ್ಲ ಕೂಡ ಇಲ್ಲಿ ನೋಡ್ಬೋದು. ಅಷ್ಟು ಲಿಂಗಗಳನ್ನ ಕೂಡ ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಪ್ರತಿಯೊಂದು ಇದ್ದಾವೆ. ಯಾವ್ಯಾವ ದೇ ನಮ್ಮ ಕರ್ನಾಟಕ ದೇಶದ ಮೂಲೆ ಮೂಲೆಯಲ್ಲಿನೂ ಯಾವ್ಯಾವ ಈಶ್ವರ ಲಿಂಗಗಳು ಸಹ ಅದು ಪ್ರಸಿದ್ಧವಾದ ಶಿವನ ದೇವಸ್ಥಾನಗಳು ಎಲ್ಲ ಲಿಂಗಗಳನ್ನು ಕೂಡ ಇಲ್ಲಿ ಸ್ಥಾಪನೆ ಮಾಡಿದ್ದಾರೆ. ನಿಜವಾಗ್ಲೂ ಪ್ರತಿಯೊಬ್ಬರು ಒಮ್ಮೆ ಇಲ್ಲಿ ಬಂದು ಭೇಟಿ ಕೊಡಲೇಬೇಕು. ನೋಡಿ ಋಷಿಮುನಿಗಳು ತಪಸ್ಸು ಮಾಡ್ತಿರೋದು ಇದೆಲ್ಲ ಎಷ್ಟು ಆಳಿದ್ರ ನಮ್ಮ ದೇಶನ. ಬೇಡರ ಕಣ್ಣಪ್ಪ ತನ್ನ ಕಣ್ಣನ್ನು ಶಿವನಿಗೆ ಅರ್ಪಿಸ್ತಾ ಇರೋದಕ್ಕಿತ್ತು. ನೋಡಬೇಕು ಇಂಥವೆಲ್ಲ ಬಂದು ರಿಯಲ್ಲಾಗಿ ನೋಡಿದ್ರೆ ಕೂಡ ತುಂಬ ಚೆನ್ನಾಗಿರುತ್ತೆ ನೋಡೋಕ್ಕೆ. ಸಿದ್ದೇಶ್ವರ ಮಹಾಸ್ವಾಮಿಗಳು ಉತ್ತರ ಕರ್ನಾಟಕದವ್ರು ಗೊತ್ತಿರಬೇಕು, ತುಂಬ ಜ್ಞಾನಿಗಳಿವರು, ತುಂಬ ತಿಳುವಳಿಕೆ ತಿಳ್ಕೊಂಡಿರೋದು. ಇವರು ಅಷ್ಟೇ ಎಷ್ಟೋ ಅಂಧ ವಿದ್ಯಾರ್ಥಿಗಳಿಗೆ ಸಂಗೀತ ಪಾಠವನ್ನು ತಿಳಿಸ್ಕೊಟ್ಟಂಥವ್ರು ಮಹಾನುಭಾವರು.